ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಅರಿಶಿಣ ಪುಡಿ ಮಾಡೋದಕ್ಕೆ ಅರಿಶಿನ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ತೊಳಿಬೇಕು, ಮಣ್ಣೆಲ್ಲ ಇರುತ್ತೆ, ಹಾಗಾಗಿ ಚೆನ್ನಾಗಿ ತೊಳೆದೆ. ಇದು ಎರಡು ಮೂರು ಸಾರಿ ತೊಳೆದಿದ್ದೀನಿ. ಚೆನ್ನಾಗಿ ತೊಳೆದ್ರೇ ಅದು ಮಣ್ಣೆಲ್ಲ ಹೋಗುತ್ತೆ. ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಬಟ್ಟೆಯಲ್ಲಿ ಎತ್ಕೊಂಡು ಚೆನ್ನಾಗಿ ಒರೆಸ್ಬಿಟ್ಟು ಆಮೇಲೆ ಒಂದು ಕುದಿ ಚೆನ್ನಾಗಿ ಸ ಒಂದು ಕುದಿ ಬರೆಸಿದ್ರೆ ಸಾಕು. ಅದರಲ್ಲಿ ಹಾಕ್ಬಿಟ್ಟು ಐದು ನಿಮಿಷ ತೆಗೆದುಬಿಡಬೇಕು. ಆಮೇಲೆ ಸಣ್ಣದಾಗಿ ಹಚ್ಕೋಬೇಕು ಫ್ರೆಂಡ್ಸ್. ಹಂಗಾಗಿ ನಾನು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ತೊಳಿಬೇಕು ನೋಡಿ, ಎರಡು ಮೂರು ಸಾರಿ ತೊಳಿಬೇಕು. ನೋಡಿ ಫ್ರೆಂಡ್ಸ್, ಇದು ಅರಿಶಿನ ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಬೇಯಿಸಿ ಎಲ್ಲ ಕಟ್ ಮಾಡಿ ಒಣಗಾಕಿದ್ದೀನಿ. ಇನ್ನು ಚೆನ್ನಾಗಿ ಒಣಗಬೇಕು. ನೋಡಿ, ಈ ಥರ ಸಣ್ಣ ಸಣ್ಣ ಪೀಸುಗಳು ಕಟ್ ಮಾಡಬೇಕು. ನೋಡಿ, ರೌಂಡ್ ರೌಂಡ್ ಕಟ್ ಮಾಡಿದ್ರೆ ಚೆನ್ನಾಗಿ ಒಣಗ್ಕೊಳ್ಳುತ್ತೆ. ನೋಡಿ ಎಷ್ಟೊಂದಾಗಿದೆ ಅಂದರೆ, ಇನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಮಿಕ್ಸಿಗನ್ನು ಹಾಕ್ಕೋಬೋದು, ಇಲ್ಲಾಂದರೆ ಮಿಷಿನ್ಗನ್ನು ಹಾಕ್ಸ್ಕೋಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅರಿಶಿನ ಎಷ್ಟೊಂದು ಚೆನ್ನಾಗಿ ಒಣಗಿದೆ ಅಂದರೆ ತುಂಬ ಚೆನ್ನಾಗಿ ಒಣಗಿದೆ. ಇವಾಗ ಮಿಕ್ಸಿಗೆ ಹಾಕ್ತೀನಿ, ಪುಡಿ ಮಾಡ್ತೀನಿ. ಸುಮಾರು ಅಂದರೆ ಒಂದು ಎರಡು ಕೆ ಜಿ ಆಗಿದೆ ಒಣಗಿಸಿರೋದು. ಇದು ಎಷ್ಟಾಗುತ್ತೋ ನೋಡಬೇಕು ಪುಡಿ. ಆರ್ಗಾನಿಕ್ ಅರಿಶಿನ ನಮ್ಮ ತೋಟದಲ್ಲೇ ಬೆಳೆದು ಎಲ್ಲ ರೆಡಿ ಮಾಡಿರೋದು. ಗಡ್ಡೆಗಳಂತೂ ಸಿಕ್ಕಾಪಟ್ಟೆ ಸಿಕ್ಕಿತ್ತು. ಈ ಸಾರಿ ಜಾಸ್ತಿ ಹಾಕಬೇಕು. ಏಪ್ರಿಲ್ ಮೇನಲ್ಲೆಲ್ಲ ರೆಡಿ ಮಾಡಿಕೊಂಡು ಮೇನಲ್ಲಿ ಎಲ್ಲ ರೆಡಿ ಮಾಡ್ತೀನಿ ಗಡ್ಡೆಗಳನ್ನ ನಾಟಿ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ಇದೆಷ್ಟು ಅರಿಶಿನ ಆಗುತ್ತೋ ಮಿಕ್ಸಿಗೆ ಹಾಕಬೇಕು. ಮನೆಗೆ, ದೇವ್ರ ಪೂಜೆಗೆ ಎಲ್ಲ ಆಗುತ್ತೆ. ವರ್ಷ ಎಲ್ಲ ಕೊಂಡ್ಕೊಳ್ಳೋಂಗಿಲ್ಲ. ನೋಡಿ ಫ್ರೆಂಡ್ಸ್, ಒಂದು ಸಾರಿ ಹಾಕಿದ್ದು ಇನ್ನೂ ಹಾಕಬೇಕು. ಎಷ್ಟೊಂದು ಕಲರ್ ಇದೆ ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದರೆ ಖುಷಿಯಾಗುತ್ತೆ. ಇಂಥ ಆರ್ಗಾನಿಕ್ ಅರಿಶಿನ ಬಳಸೋದಕ್ಕೆ ಅಂತಲೇ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಸ್ವಲ್ಪನೇ ಹಾಕಿದ್ದು ಇನ್ನೂ ಹಾಕಬೇಕು. ಯಾವ ಕಲರ್ ಇದೆ ನೋಡಿ, ಎಷ್ಟೊಂದು ಕಲರ್ ಇದೆ. ಈ ಥರ ಅರಿಶಿಣನ ನಾವು ಅಡುಗೆಗೆ, ಪೂಜೆಗೆ ಇಟ್ಕೊಳ್ಳೋಕ್ಕೆಲ್ಲ ಬಳಸಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇನ್ನು ಹಾಕಬೇಕು, ಸ್ವಲ್ಪ ಹಾಕಿರೋದಕ್ಕೆ ಇಷ್ಟೊಂದಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಅರಿಶಿನ ಪುಡಿ ಆಗಿದೆ ಅಂದರೆ ಖುಷಿ ಆಗ್ತಾಯಿದೆ. ಎಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಜರಡಿ ಹಿಡ್ದಿದ್ದೀನಿ ನೋಡಿರಿ, ಎಷ್ಟೊಂದಾಗಿದೆ ಅಂದರೆ ಸುಮಾರು ಅಂದರೆ ಒಂದು ಎರಡು ಕೆ ಜಿಯಷ್ಟು ಪುಡಿನೇ ಆಗಿದೆ ಫ್ರೆಂಡ್ಸ್. ನೋಡಿ, ಆರ್ಗಾನಿಕ್ ಅರಿಶಿನ.
ಫ್ರೆಂಡ್ಸ್, ಇಷ್ಟು ರೆಡಿ ಆಯಿತು ಅರಿಶಿನ ಪುಡಿ. ಇದನ್ನೆಲ್ಲ ಚಿಕ್ಕ ಚಿಕ್ಕ ಬಾಟ್ಲ್ಗೆ ಹಾಕಿ ಹಾಕಿ ಶೇಖರಣೆ ಮಾಡಿಡ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆ ಅಂದರೆ ನೋಡ್ತಾ ಇದ್ರೇ ಖುಷಿ ಆಗುತ್ತೆ. ನೀವು ಜಾಗ ಇದ್ದರೆ ಗಡ್ಡೆ ರೆಡಿ ಮಾಡಿಕೊಂಡು ಮನೆಗಾಗೋಷ್ಟು ಬೆಳ್ಕೊಳ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.